Hello friends, welcome to Kanamadi I A S and K A S YouTube channel. So I hope ನೀವೆಲ್ಲರೂ ಕೂಡ ಚೆನ್ನಾಗಿ ಓದಲಿಕ್ಕೆ ಟ್ರ್ಯಾಕಿಗೆ ಬಂದಿದ್ದೀರಾ ಅಂತ. ಬಂದಿಲ್ಲ ಅಂದರೆ ಆದಷ್ಟು ಬೇಗ ಟ್ರ್ಯಾಕಿಗೆ ಬರಲೇಬೇಕು ಫ್ರೆಂಡ್ಸ್. ಮತ್ತು ಬೇರೆ ಎಕ್ಸಾಮ್ಸ್ಗಳೇನಿದ್ದಾವೆ ಅವುಗಳಿಗೆಲ್ಲ ನೀವೆಲ್ಲ ಚೆನ್ನಾಗಿ ಪ್ರಿಪೇರ್ ಮಾಡಲೇಬೇಕು. ಆ್ಯಂಡ್ ಈ ಒಂದು ಯಾರು ಎಕ್ಸಾಮ್ ಚೆನ್ನಾಗಾಗಿಲ್ಲ ಅಂತ ಹೇಳ್ತಿದ್ರು P S I exam, so ಅದರಿಂದ ಹೊರಗೆ ಬರಲಿಕ್ಕೆ ಬೇಕು. ಬೇರೆ ಎಕ್ಸಾಮ್ಸ್ಗಳು ನಿಮ್ಮ ಸಂಬಂಧ ವೇಟ್ ಮಾಡ್ತಿದ್ದಾವೆ. ಓಕೆ, ಸೊ ಯಾರು ಎಲ್ಲ fifty to sixty question correct ಆಗಿದ್ದಾವೆ, I mean question correct ಆಗಿದ್ದಾವೆ ಹೇಳ್ತಿದ್ದೀನಿ. ಸೆವೆಂಟಿ ಸೆವೆಂಟಿ ಫೈವ್ ಪ್ಲಸ್ ಯಾರ್ದು ಮೇಲು ಜಿ ಎಮ್ಮು ಇದ್ದವರು ಎಲ್ಲ ಬರ್ತಿದ್ದಾವೆ. That is a very good score. ಗರ್ಲ್ಸ್ದೆಲ್ಲ okay, so up to forty questions ಯಾರು ಕರೆಕ್ಟ್ ಆಗಿದ್ದಾವೆ. ಆ್ಯಂಡ್ ನಿಮ್ಮ ಏನಿದ್ರೂ ಕೂಡ ಪೇಪರ್ ಒನ್ ಮೇಲೇ ಮಾರ್ಕ್ಸ್ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಪೇಪರ್ ಒನ್ ಎಷ್ಟು ಮಾರ್ಕ್ಸ್ ಬರ್ತವೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಸಂಬಂಧ ವೇಟ್ ಮಾಡಿರಿ. ಈಗ ಕೆಲವೊಂದು ವಿಷಯಗಳನ್ನ ನಾನು ಅಡ್ರೆಸ್ ಮಾಡಬೇಕಾಗಿದೆ. ಆ್ಯಂಡ್ ಭಾಳಷ್ಟು ದಿನಗಳಿಂದ ನೀವು ಕೇಳ್ತಾ ಇದ್ರಿ, ಪಿ ಎಸ್ ಐ ಪರೀಕ್ಷೆ ಮುಗಿದ ನಂತರ ವಯಸ್ಸು ಮುಗಿದವರು ಏನು ಮಾಡಬಹುದು, ಓಕೆ, ವಯಸ್ಸು ಮುಗಿದವರು ಏನು ಮಾಡಬೇಕು ಅನ್ನುವಂಥ ಒಂದು ಬಹಳಷ್ಟು ಜನರ ಪ್ರಶ್ನೆ ಇದೆ. ಸೊ ಡೆಫಿನೆಟ್ಲಿ ಏಜ್ ಯಾರ್ದು ಬಾರ್ ಆಗಿದೆಯೋ ಅವ್ರಿಗೆ ಮತ್ತೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ ಫ್ರೆಂಡ್ಸ್. ಒಂದು, you can wait for that and please maintain your fitness as well. Okay, ಅದ್ರ ಸಂಬಂಧ ನಿಮ್ಮ ಫಿಟ್ನೆಸ್ನು ಕೂಡ ನೀವು ಮೇಂಟೈನ್ ಮಾಡೋದು ಅವಶ್ಯಕತೆ ಇದೆ. ಮತ್ತು ಇದೇ ಮಂತ್ ಒಳಗಡೆ ಅಥವಾ ನೆಕ್ಸ್ಟ್ ಮಂತಲ್ಲಿ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಮಂತ್ ಮಾಡಲಿ ಅಥವಾ ನೆಕ್ಸ್ಟ್ ಇಯರ್ ಮಾಡಲಿ ಫ್ರೆಂಡ್ಸ್, my point is ಈಗಿಂದನೇ ನಿಮ್ಮ ಪ್ರಯತ್ನ ಇರಲಿ. ಓಕೆ, ಸೊ ಎಷ್ಟು ಸಮಯ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಫ್ರೆಂಡ್ಸ್, ಬಟ್ ನಿಮ್ಮ ಪ್ರಯತ್ನ ಪ್ರತಿದಿನ ಏನು ಪ್ರಯತ್ನ ಮಾಡ್ತಿದ್ದೀರಾ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಅದಕ್ಕೆ ವೆಯ್ಟ್ ಮಾಡಿ. And simultaneously please write other exams also, like V A O ಎಕ್ಸಾಮ್ನ ನೀವು ಅಪ್ಲೈ ಮಾಡಿದರೆ ಬರೀರಿ, ಪಿ ಡಿ ಒ ಬರೀರಿ. Okay, so and K A S exam ಇದೆ ಡಿಸೆಂಬರ್ ಟ್ವೆಂಟಿ ಸೆಕೆಂಡ್ಗೆ. ಸೊ ಆ ಒಂದು ಎಕ್ಸಾಮ್ಗೆ ನೀವು ಪ್ರಿಪೇರ್ ಮಾಡ್ಬೋದು friends. Okay, so simultaneously prepare ಮಾಡಿರಿ. ಈಗ ಬೋರ್ ಆಗೋದು ಅಥವಾ ಏನಾಗುತ್ತೋ ಏನಿಲ್ಲೋ ಅಂತ ಕೊಡೋದು ಬೇಡ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನು, ಮುಂದಿನ ಪಿ ಎಸ್ ಐ ಪರೀಕ್ಷೆಗೆ ಯಾವ ತರಹ ಓದಬೇಕು, ತಯಾರಿ ಹೆಂಗೆ ಮಾಡಬೇಕು? Okay, so P S I four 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 zero two ಆದಮೇಲೆ ನೀವು ಯಾವ ಥರ ಮುಂದಿನ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು? ನಾನು ಹೇಳ್ತಾ ಇದ್ದೀನಿ, ಮೊದಲಿನಿಂದನೂ ಕೂಡ ನನ್ನ ಸ್ಟ್ಯಾಂಡ್ ಇದೇ ಇದೆ ಫ್ರೆಂಡ್ಸ್. ನನ್ನ ಯಾವ್ದು ಬೇಕಾದ ವಿಡಿಯೋನ ನೋಡ್ರಿ ನೀವು. ಸಿ, ನೀವು ಒಂದು ದಿನದೊಳಗೆ ಏನೇನೆಲ್ಲ ಎಂತಿಂಥವೆಲ್ಲ ವಿಡಿಯೋಗಳನ್ನ ನೋಡ್ತೀರಾ, ಸುಮ್ಮ ಸುಮ್ಮನೆ ಅದರೊಳಗೆ ಏನೋ ಟಾಪಿಕ್ ಇಲ್ಲ, ಮ್ಯಾಟ್ರ್ ಇಲ್ಲ, ಏನೂ ಇಲ್ಲ ಅಂಥ ವಿಡಿಯೋಗಳನ್ನ ನೋಡ್ತೀರಾ. ಯು ಪಿ ಎಸ್ ಸಿ ಎಸ್ಸೆಗಳನ್ನ ಮಾಡಿದ್ದೀನಿ ನಾನು. U P S C exam ಒಳಗಡೆ ಕೇಳಿರುವಂಥ ಎಸ್ಸೆಗಳನ್ನ ಮಾಡಿದ್ದೀನಿ. ಆ್ಯಂಡ್ ಅದರೊಳಗೆ ನೀವು ಎಷ್ಟು ಜನ ಆ ಎಸ್ಸೆಗಳನ್ನ ನೋಡಿದ್ದೀರಾ? ಯಾಕೆ ನೋಡೋದಿಲ್ಲ ಫ್ರೆಂಡ್ಸ್? I don't understand. ಈ ವರ್ಷ ಈ ವರ್ಷ ಏನು ಎಸ್ಸೆಗಳನ್ನ ಈಜಿನ ಕೇಳಿದ್ದಾರೆ, ಮಲ್ಟಿಪಲ್ ಎಸ್ಸೆಗಳನ್ನ ನೋಡ್ರಿ. ನಮ್ಮ ಚಾನಲಲ್ಲಿ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೂ ಕೂಡ ನಿಮ್ಗೆ ಹಾಕ್ತೀನಿ. ಮೋರ್ ದೆನ್ ಹಂಡ್ರೆಡ್ P S I and K A S ಎಸ್ಸೆಗಳು ನಿಮಗೆ ಸಿಗ್ತವೆ. Hundred, more than hundred, at least hundred and ten ಇದ್ದರೂ ಇರಬೇಕು. ಓಕೆ, ಸೊ ಎರಡು ಮೂರು ಫೋಲ್ಡರಲ್ಲಿ ನಿಮಗೆ ಎಸ್ಸೆ ಸಿಗ್ತವೆ. ಯಾಕೆ ನೋಡೋದಿಲ್ಲ ನೀವು? ಮುಂದಿನ ಪಿ ಎಸ್ ಐ ಎಕ್ಸಾಮ್ಗೆ ಯಾರು ಪ್ರಿಪೇರ್ ಆಗ್ತಿದ್ದೀರೋ, ಮುಂದಿನ ಪಿ ಎಸ್ ಐ ಎಕ್ಸಾಮ್ಗೂ, ಹಿಂದಿನ ಪಿ ಎಸ್ ಐ ಎಕ್ಸಾಮ್ಗೂ, ಈಗಿನ ಪಿ ಎಸ್ ಐ ಎಕ್ಸಾಮ್ಗೂ ವೆರಿ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡೋದು ಪೇಪರ್ ಒನ್. ಓಕೆ, ಸೊ ಪ್ರಬಂಧಗಳನ್ನು ಹೆಚ್ಚು ಹೆಚ್ಚು ಪ್ರಬಂಧಗಳನ್ನ ನೋಡ್ರಿ. ಆ್ಯಸ್ it is ಟಾಪಿಕ್ಗಳು ಇವತ್ತು ಬರ್ತಾ ಇಲ್ಲ. ನೀವು ಜಾಸ್ತಿ ಪ್ರಬಂಧಗಳನ್ನು ಓದಿದ್ದೇ ಆದರೆ ಡೆಫಿನೆಟ್ಲಿ ನಿಮಗೆ ಈ ಪ್ರಬಂಧದೊಳಗಿನ, ಫಾರ್ ಎಕ್ಸಾಂಪಲ್ ಸಿ, ನಮ್ಮ ಪುಸ್ತಕದೊಳಗೂ ಕೂಡ ಮಹಿಳಾ ಮೀಸಲಾತಿ ಬಗ್ಗೆ ಎಸ್ಸೆ ಕೊಟ್ಟಿದೆ, ಎಲ್ಲ ಡೇಟಾ ಕೊಟ್ಟಿದೆ. ಮಹಿಳೆಯರ ಬಗ್ಗೆ ಯಾವುದೇ ಎಸ್ಸೆ ಕೇಳಿದ್ರು ಆ ಡೇಟಾನ ಹಾಕಿ ಬರೀರಿ. Okay, you are getting the point. ಹಾಗೆ ತಂತ್ರಜ್ಞಾನದ ಬಗ್ಗೆ ಎಷ್ಟೆಲ್ಲ ಎಸ್ಸೆಗಳನ್ನ ಕೊಟ್ಟಿದ್ದೀವಿ ನಾವು. ಇಸ್ರೋ ಬಗ್ಗೆ ಇದೆ, ಕೃತಕ ಬುದ್ಧಿಮತ್ತೆ ಬಗ್ಗೆ ಇದೆ, ಅಭಿವೃದ್ಧಿಯಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇದೆ, ವಿಶ್ ವಿಕಸಿತ ಭಾರತದೊಳಗಿದೆ. ಅದನ್ನು ಬೇರೆ ಬೇರೆ ಪ್ರಬಂಧಗಳೊಳಗೆ ನೀವು ಯಾಕೆ ಹಾಕಿ ಬರೆಯೋದಿಲ್ಲ? ಓಕೆ, ಸೊ ಆ ಒಂದು ಕಲೆನ ಕಲಿಬೇಕು ಫ್ರೆಂಡ್ಸ್. ಹೆಚ್ಚು ಹೆಚ್ಚು ಪ್ರಬಂಧಗಳನ್ನು ನೋಡ್ರಿ. ನಮ್ಮ ಚಾನಲಲ್ಲಿರುವಂಥ ಎಲ್ಲ ವಿಡಿಯೋಗಳನ್ನ ಇವತ್ತಿಂದನೇ ನೋಡೋಕ್ಕೆ ಶುರು ಮಾಡಿರಿ. ಒನ್ ಬೈ ಒನ್ ಆಗಿ ಒನ್ ಬೈ ಒನ್ ಆಗಿ ನೋಡ್ರಿ. ಓಕೆ, ಸೊ ನಿಮಗೆ ಉಪಯೋಗ ಆಗುತ್ತೆ. ಪ್ರತಿದಿನ ನೋಡು ನೋಡಿದರೆ hundred videos, more than hundred videos freely available ಇದ್ದಾವೆ ನಿಮಗೇನು. ಸೊ ಅದಕ್ಕೇನು ಪೇ ಮಾಡಬೇಕಾಗಿಲ್ಲ, ಫ್ರೀಲಿ ಫ್ರೆಂಡ್ಸ್. ಯಾವ ಯೂಟ್ಯೂಬಲ್ಲಿ ಯಾವ ಚಾನಲಲ್ಲಿ ನಿಮಗೆ ಫ್ರೀಯಾಗಿ ಅಷ್ಟೊಂದು ಕ್ಲಾಸ್ಗಳು, ಆ್ಯಂಡ್ ಅದು ಸುಮ್ಮ ಸುಮ್ಮನೆ ಮಾಡಿದ್ದಲ್ಲ friends. U P S C ಪ್ರಬಂಧಗಳನ್ನ ಏನು ಮಾಡಿದ್ದೀನಿ, you just C, ಒಂದು ಸರ್ತಿ ನೋಡಿ ನೀವು ಅದನ್ನು. ನೀವು ಅಂಥವು ನೋಡೋಂಗಿಲ್ಲ. ಈಗ ನೋಡಿ, ನಾವು ಮುಂದೆ ಏನು ಮಾಡಬೇಕು ಅನ್ನೋ ವಿಡಿಯೋನ ನೋಡ್ತೀರಿ, ಬಟ್ ನಿಮಗೆ ಇದಕ್ಕಿಂತನೂ ಅದು ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಓಕೆ, ಪ್ರಬಂಧದ ಎಲ್ಲ ವಿಡಿಯೋಗಳನ್ನ ನೋಡ್ರಿ, ಟ್ರಾನ್ಸ್ಲೇಷನ್ ಪ್ರಾಕ್ಟೀಸ್ ಮಾಡಿರಿ. ಓಕೆ, ಟ್ರಾನ್ಸ್ಲೇಷನ್ ಪ್ರಾಕ್ಟೀಸ್ ಮಾಡಿರಿ. ನನಗೆ ಟ್ರಾನ್ಸ್ಲೇಷನ್ ಕ್ಲಾಸ್ ಮಾಡಬೇಕು, ಇಂಗ್ಲೀಷ್ ಕ್ಲಾಸ್ ಮಾಡಬೇಕು ಅಂತ ಬಹಳ ದಿನಗಳಿಂದಿದೆ, ಬಟ್ ನನಗೆ ಸಮಯ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ಬಟ್ ಡೆಫಿನೆಟ್ಲಿ ನಿಮಗೆ ಈ ಬಾರಿ ಪಿ ಎಸ್ ಐ ಎಕ್ಸಾಮ್ ಕರೆಯೋದ್ರೊಳಗಾಗಿ ಟ್ರಾನ್ಸ್ಲೇಷನು ಮತ್ತು ಪ್ರಿಸೈಸ್ ರೈಟಿಂಗ್ಗೆ ನಮ್ಮ ಕಡೆಯಿಂದ ಡೆಫಿನೆಟ್ಲಿ ಒಂದು ಬುಕ್ ಅಂತೂ ನಾವು ಮಾಡ್ತಾ ಇದ್ದೀವಿ. ಆ್ಯಂಡ್ ಈವನ್ ಎಲ್ಲ ಸಬ್ಜೆಕ್ಟ್ದು ಜಿ ಕೆದು ಮಾಡಬೇಕು ಅಂತ ಇದೆ, ಬಟ್ ಟ್ರಾನ್ಸ್ಲೇಷನ್ ಅಂತೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದೇ ರಿಕ್ರೂಟ್ಮೆಂಟಿಗೆ ಸಿಕ್ಕೇ ಸಿಗುತ್ತೆ. ಇನ್ನೊಂದು ಮಂತ್ ಒಳಗೆ ನಿಮಗೆ ಆ ಪುಸ್ತಕ ಬರುತ್ತೆ. ಆ್ಯಂಡ್ ಪ್ರಾಕ್ಟೀಸ್ ಮಾಡಿರಿ. ಪ್ರಿಸೈಸ್ ಆ್ಯಂಡ್ ಟ್ರಾನ್ಸ್ಲೇಷನ್ನ ಪ್ರಾಕ್ಟೀಸಿಂದ ಮಾತ್ರ ಬರುತ್ತೆ. ಈವನ್ ಪುಸ್ತಕಗಳನ್ನು ಓದೋದಕ್ಕಿಂತನೂ ಪ್ರಾಕ್ಟೀಸ್ ಮಾಡಿರಿ. ನಮ್ಮ ಪುಸ್ತಕದಲ್ಲಿ ನಾವು ಪ್ರಾಕ್ಟೀಸ್ ಪೇಪರ್ನೇ ಕೊಡ್ತಿದ್ದೀವಿ. ಓಕೆ, ವೇರಿಯಸ್ ಡಿಫ್ರೆಂಟ್ ಪ್ರಾಕ್ಟೀಸ್ ಪೇಪರ್ಸ್ನ ಹಾಕಿ ಕೂಡ ಕೊಡ್ತಿದ್ದೀವಿ. ಟ್ರಿಕ್ಸ್ನ ನಿಮಗೇನು ಟ್ರಿಕ್ಸ್ ಇದ್ದಾವೆ ಅದನ್ನು ಕೂಡ ಹೇಳ್ತಾ ಇದ್ದೀವಿ. ಓಕೆ, ಪೇಪರ್ ಒನ್ಗೆ ಪ್ರಿಫರೆನ್ಸ್ನ ಕೊಡ್ರಿ. ಇನ್ನು ದಯವಿಟ್ಟು ಪೇಪರ್ ಟೂಗೆ ಸೊ ಒನ್ ವರ್ಡಿನ ಕ್ವಶನ್ಸ್ನ ಓದೋದನ್ನು ಬಿಡ್ರಿ. ಸ್ವಲ್ಪ ಡೀಟೇಲ್ ಆಗಿ one only, two only, three only and all of the above, none of the above ಇರುವಂಥ ಆಪ್ಷನ್ಸ್ ಇರುವಂಥ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿರಿ. ಅಂಥ ಒಂದು ಪ್ರಶ್ನೆಗಳು ಬಂದರೆ ಅದನ್ನು ಸ್ಕಿಪ್ ಮಾಡಬೇಡ್ರಿ. ಎಸ್, ನಾನು ಕೆಲವೊಂದು ಕ್ಲಾಸ್ನ ಮಾಡ್ತೀನಿ. ಈವನ್ ವಿ ಎ ಒ ಎಕ್ಸಾಮ್ಗಿಂತ ಮುಂಚೆನೇ ನಿಮಗೆ ಮಾಡಬೇಕು ಅಂತ ಇದೆ.
ಓಕೆ, ಸೊ ಸೆಕೆಂಡ್ ಪೇಪರ್ನ ಡೀಟೇಲಾಗಿ ಓದ್ರಿ. ಯಾರ್ಯಾರು ಈಗ ಶುರು ಮಾಡಿದಿರೋ, ನಾನು ಈ ಪಿ ಎಸ್ ಐ ಎಕ್ಸಾಮ್ಗೆ ಯಾವ್ಯಾವ ಪುಸ್ತಕಗಳನ್ನ ಓದ್ಬೋದು, ನೀವು ರೆಫರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ. ಅದನ್ನು ಕೂಡ ಒಂದು ಸರ್ತಿ ನೋಡ್ರಿ. ಆ ಪುಸ್ತಕಗಳಿದ್ವ ಸ್ಕೂಲ್ ಬುಕ್ಕಿಂದ ಶುರು ಮಾಡಿ ಫ್ರೆಂಡ್ಸ್. ಓಕೆ, ಸ್ಕೂಲ್ ಬುಕ್ಕಿಂದ ಸ್ಕ್ರ್ಯಾಚಿಂದ ಶುರು ಮಾಡಿರಿ. ಫೇಲ್ ಆದವರು ಶುರು ಮಾಡಿರಿ. ಇನ್ಮೇಲೆ ಪಿ ಎಸ್ ಐ ಎಕ್ಸಾಮ್ ಪಾ ಪ್ರಿಪೇರ್ ಮಾಡ್ಬೇಕನ್ನೋರು ಶುರು ಮಾಡಿರಿ. ಯಾರು ಈಗ ಪಿ ಯು ಸಿ ಒಳಗಿದ್ದೀರಾ, ಈಗ ಡಿಗ್ರಿ ಮಾಡ್ತಿದ್ದೀರಾ, ಅವರು ಕೂಡ ಅದೇ ಥರನೇ ಶುರು ಮಾಡಿ friends. School books, okay, fifth ಸ್ಟ್ಯಾಂಡರ್ಡಿಂದ twelfth ಸ್ಟ್ಯಾಂಡರ್ಡ್ವರೆಗೂ ಎಲ್ಲ ಪುಸ್ತಕಗಳನ್ನು ಶ್ರದ್ಧೆ ಭಕ್ತಿಯಿಂದ ಮಿನಿಮಮ್ ಮೂರು ಸರ್ತಿ ಓದಬೇಕು. ಓಕೆ, ಎಷ್ಟು ಸರ್ತಿ? Minimum three times. Okay, minimum three times ಓದಬೇಕು. ಅಲ್ಲಿವರೆಗೂ ಯಾವುದು ನೋಟ್ಸ್ ಓದಂಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, notes is notes for me. ನಾನು ಕೊಟ್ಟಿರುವಂಥ ನೋಟ್ಸು ನನಗೆ ಮಾತ್ರ ನೋಟ್ಸ್, ನಿಮಗೆ ನೋಟ್ಸ್ ಅಲ್ಲ. ಓಕೆ, ನನಗೆ ಹಿಂದೆ ಮುಂದೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿರಂಗಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನೀವು ಭಾಳ ಸರ್ತಿ ಇಷ್ಟೇ ಓದಿದ್ರೆ ಸಾಕು, ಇದು ಒಂದೇ ನೋಟ್ಸ್ ಸಾಕು ಅಂತ ಹೇಳಿದಾಗ ನೀವು ಹಂಗೆ ತಗೋತಿದ್ರೆ ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗುವವರ ಲಕ್ಷಣ ಅಲ್ಲ ಫ್ರೆಂಡ್ಸ್. ಓಕೆ, ಸೊ ಈ ಒಂದು ಹಿಸ್ಟ್ರಿ, ಪಾಲಿಟಿ, ಎಕಾನಮಿ, ಜಾಗ್ರಫಿನ ಸ್ವಲ್ಪ ನೀವು ಡೀಪಾಗಿ ಓದಿದರೆ ನಿಮಗೆ ಮುಂಬರುವಂಥ ಎಕ್ಸಾಮಲ್ಲಿ ಒನ್ ಒನ್ ವರ್ಡಿನ ಕೇಳಿದರೂ ಫೈನ್, ನೀವಂತೂ ಹಾಕಿ ಹಾಕ್ತೀರಾ. ಅಥವಾ one only, one two three only, none of the above, all of the above options ಬಂದಾಗ ನಿಮ್ಮ ತಲೆ ತಿರುಗಕ್ಕೆ ಶುರು ಮಾಡುತ್ತೆ. ಎಕ್ಸಾಮಿನೇಷನ್ ಹಾಲ್ ಒಳಗೆ ತಲೆ ಕೆಳಗೆ ಕಾಲ್ ಮೇಲಾಗುತ್ತೆ. ಹಂಗೆ ಆಗಬಾರ್ದು ಅಂದರೆ ಈಗಿನದೇ ಇಂಥ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿರಿ. ಆ್ಯಂಡ್ ನಮ್ಮ ಒಂದು ಚಾನಲಲ್ಲಿ U P S C old question ಪೇಪರ್ಸ್ನ ನಾನು ಡಿಸ್ಕಸ್ ಮಾಡಬೇಕು ಅಂತ ದೃಢ ಸಂಕಲ್ಪ ಮಾಡಿ U P S C old question ಪೇಪರ್ಸ್ನ G S ಪೇಪರ್ನ ಡಿಸ್ಕಸ್ ಮಾಡೋಕ್ಕೆ ಶುರು ಮಾಡಿದೆ. ಬಟ್ ಯಾರೂ ವಿದ್ಯಾರ್ಥಿಗಳು ನೋಡಲೇ ಇಲ್ಲ ಅವಕ್ರನ್ನ ವಿಡಿಯೋನ. ಇನ್ನೂ ಆದರೂ ಇದ್ದಾವೆ videos, and I know that how quality video they are. ಯಾರೂ ಕೂಡ ಕ್ವಾಲಿಟಿಗೆ ಇವತ್ತು ತುಂಬ ಕಡಿಮೆ ಬೆಲೆ ಇದೆ friends. Okay, so quality quality ಕಂಟೆಂಟ್ನ ನೋಡೋರು ಭಾಳ ಕಮ್ಮಿ ಇದ್ದಾರೆ ಅನ್ಫಾರ್ಚುನೇಟ್ಲಿ. ಸಿ, ನಮ್ಮ ಚಾನಲಲ್ಲಿ ಎಷ್ಟು ವ್ಯೂಸ್ ಬಂದಿದ್ದಾವೆ ಆ ವಿಡಿಯೋಗಳಿಗೆ ನೋಡಿರಿ ನೀವು. ಬಟ್ ನಿಮಗೆ ಹೆಂಗಂದರೆ ಕಾಗಿ ಹರಿಸ್ಬೇಕು, ಮೇಲ್ಮೇಲಿಂದ ಹೇಳಬೇಕು, ಇದು ಇಷ್ಟೇ ಮಾಡಿರಿ ಅಂತ ಹೇಳಬೇಕು. ಆ್ಯಂಡ್ ನಿಮಗೆ ಸುಮ್ಮ ಸುಮ್ಮನೆ ಆಗದೆ ಹೋಗದೆ ಇರೋದನ್ನು ಇಷ್ಟೇ ಆದರೆ ಸಾಕು ಅಂತ ಒಂದು ಸಣ್ಣ ವಿಡಿಯೋ ಮಾಡಿಬಿಡ್ಬೇಕು. ನೋ ಗೈಸ್, ಅದರಿಂದ ಉಪಯೋಗ ಆಗೋದಿಲ್ಲ. ನನ್ನ ವಿಡಿಯೋಸ್ ಲಾಂಗ್ ಇದೆ, ಬಟ್ ನೀವು ಯಾರು ನೋಡ್ತೀರೋ I am I am sure ನಿಮಗೆ ಅವಾಗ ಮಾತ್ರ ಅದರ ಮಹತ್ವ ಗೊತ್ತಾಗುತ್ತೆ. ಓಕೆ, ಸೊ ಈವನ್ ಅಂಥ ಕ್ವಶನ್ಸ್ಗಳ ವಿಡಿಯೋನ ನೋಡ್ರಿ ನೀವು ಯಾರಾದರೂ ನೋಡೋದಾದ್ರೆ ಮಾಡಿದರೆ. ಓಕೆ, ಅಂಥ ಕ್ವಶನ್ಸ್ ಪೇಪರ್ಸ್ಗಳನ್ನು ಓದ್ರಿ, ನಿಮಗೆ ಉಪಯೋಗ ಆಗುತ್ತೆ. ಎಲ್ಲಿ one two only, one two three only, all of the above, none of the above ಅಂಥ ಪ್ರಶ್ನೆಗಳನ್ನ ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ನಾರ್ಮಲಾಗಿ ಇವುಗಳನ್ನ ಓದಿ. Okay, so P S I ಮುಂದಿನ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗೋರು ಪೇಪರ್ ಒನ್ಗೆ ಮಹತ್ವ ಕೊಡ್ರಿ, ಪ್ರಬಂಧವನ್ನು ಈಗಿಂದ ಬರೀಲಿಕ್ಕೆ ಶುರು ಮಾಡಿರಿ, ಪ್ರಬಂಧಗಳನ್ನ ಈಗಿಂದ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡಿರಿ. ಎಲ್ಲ ಹಂಡ್ರೆಡ್ ವಿಡಿಯೋಸ್ ಏನಿದಾವೆ ನಮ್ಮ ಚಾನಲಲ್ಲಿ ನೋಡ್ರಿ. ಓಕೆ, ಸೊ ಆಮೇಲೆ ಪುಸ್ತಕ ಯಾರ್ಯಾರು ತೊಗೊಂಡಿಲ್ಲ ಈಗೇ ತೊಗೊಳ್ರಿ, ಪ್ರಬಂಧ ಪುಸ್ತಕವನ್ನು ಈಗೇ ತೊಗೊಳ್ರಿ. ನಾನು ಎಷ್ಟು ಸರ್ತಿ ರಿಕ್ವೆಸ್ಟ್ ಮಾಡಿ ಹೇಳೀನಿ, ಎಕ್ಸಾಮ್ ಹತ್ತು ದಿನ ಇದ್ದಾಗ ಹದಿನೈದು ದಿನ ಇದ್ದಾಗ ತೊಗೊಂಡಿರಿ. ಬಟ್ ನೀವು ಮೊದಲೇ ತೊಗೊಂಡು ಓದಿದರೆ ನಿಮಗೇನಾಗುತ್ತೆ, ಓವರಾಲ್ ಆಗಿ ಎಲ್ಲ ಟಾಪಿಕ್ಸ್ನು ಕವರ್ ಮಾಡಿದರೆ ಎಲ್ಲದರೊಳಗಿನ ಪಾಯಿಂಟ್ಸು ನೀವು ನೆನಪಿಟ್ಟುಕೊಂಡು ಬೇರೆ ಎಸ್ಸೆಗಳನ್ನ ಬರಿಬೋದು. ಯಾರ್ಯಾರು ಪುಸ್ತಕ ತೊಗೊಳ್ಳೋರಿದಿರಿ, seven eight nine two zero eight six one seven eight ಈ ಒಂದು ನಂಬರ್ಗೆ ನಿಮ್ಮ ಅಡ್ರೆಸ್ನ ಕಳಿಸಿದರೆ ಮನೆ ಬಾಗಿಲಿಗೆ ಪುಸ್ತಕವನ್ನು ಪೋಸ್ಟ್ ಮೂಲಕ ಕಳಿಸ್ತೀವಿ ಫ್ರೆಂಡ್ಸ್. ಓಕೆ, ಸೊ ಯಾರ್ಯಾರು ತೊಗೊಂಡಿಲ್ಲ ತೊಗೊಳ್ರಿ, ಟ್ರಾನ್ಸ್ಲೇಷನ್ ಬುಕ್ ಬಂದಮೇಲೆ ಅದನ್ನು ತೊಗೊಳ್ಳುವಂತ್ರಿ friends. Okay, P S I ಎಕ್ಸಾಮ್ಗೆ. ನೆಕ್ಸ್ಟ್ ವಿ ಎ ಒ ಎಕ್ಸಾಮ್ಗೆ ಯಾರ್ಯಾರು ಪ್ರಿಪೇರ್ ಮಾಡ್ತಿದ್ರು ಗೈಸ್, ನನ್ನ ಒಂದು ಎರಡು ಅಡ್ವೈಸ್ ಏನಿದ್ದಾವೆ ಅಂದರೆ, ಒಂದು ಜನರಲ್ ಸ್ಟಡೀಸಲ್ಲಿ ನೀವು again options one two only, one two three only, all of the above, none of the above ಅನ್ನುವಂಥ ಒಂದು ಪ್ರಶ್ನೆಗಳನ್ನ ದಯವಿಟ್ಟು ಪ್ರಾಕ್ಟೀಸ್ ಮಾಡಿರಿ. ನಾನು ಯೂಟ್ಯೂಬ್ ಒಳಗೆ ಅಬ್ಸರ್ವ್ ಮಾಡ್ತಿದ್ದೀನಿ, ವಿ ಎ ಒ ಎಕ್ಸಾಮ್ಗೆ ಯಾರ್ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, ಸೊ ನೀವೆಲ್ಲ ಏನು ಮಾಡ್ತೀರಿ ಅಂದರೆ ಒನ್ ವರ್ಡನ್ನು ಯಾರು ಹೇಳ್ತಾರೆ, ತಟ್ಟಂತ ಹೇಳುವಂಥ ಪ್ರಶ್ನೆಗಳನ್ನ ಯಾರು ಡಿಸ್ಕಸ್ ಮಾಡ್ತಾರೆ. ನೀವು ಪಿ ಯು ಸಿ ಮುಗಿಸಿದಿರ ಭಾಳ ಜನ, ಓಕೆ, ನಿಮಗೆ ಅಂಥವು ನಿಮಗೆ ಬರುವಂಥ ಪ್ರಶ್ನೆಗಳನ್ನ ನೋಡಿದರೆ ಮಾತ್ರ ನಿಮಗೆ ಖುಷಿ ಆಗುತ್ತೆ. ಬಟ್ ದಯವಿಟ್ಟು ಹೇಳ್ತಾ ಇದ್ದೀನಿ, ಅದು ನಿಮಗೆ ಎಕ್ಸಾಮಿನೇಷನ್ ಹಾಲಲ್ಲಿಗೆ ವರ್ಕ್ ಆಗೋದಿಲ್ಲ. Okay, one two only, one two three only, all, none of the above ಅನ್ನುವಂಥ ಪ್ರಶ್ನೆಗಳನ್ನು ಅಟ್ಲೀಸ್ಟ್ ಒಂದು ಇಪ್ಪತ್ತು ಮೂವತ್ತು ಪ್ರಶ್ನೆಗಳು ಬರ್ತವೆ ಅಂತ ತಿಳ್ಕೊಳ್ರಿ. ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಜಾಸ್ತಿ ಬರ್ತವೆ, ಬಟ್ ಒಂದು ಇಪ್ಪತ್ತು ಮೂವತ್ತು ಪ್ರಶ್ನೆಗಳು ಬಂದಾಗಲೂ ನೀವು ಡಿಸ್ಹಾರ್ಟನ್ ಆಗಬಾರ್ದು. ಇಷ್ಟು ದೊಡ್ಡ ಕ್ವಶನ್ ಓದೋದು ಹೆಂಗಂತ ಬಿಟ್ಟು ಬರಬಾರ್ದು. ಭಾಳ ಜನ ಪಿ ಎಸ್ ಐ ಎಕ್ಸಾಮ್ ಒಳಗೆ ಈ ಒಂದು ತಪ್ಪು ಮಾಡಿದ್ದಾರೆ, ಇಷ್ಟು ಇಷ್ಟು ದೊಡ್ಡ ಕ್ವಶನ್ ಓದೋದು ಹೆಂಗೆ, ಇದಕ್ಕೆ ಆನ್ಸರ್ ಮಾಡೋದು ಹೆಂಗೆ ಅಂತ ಬಿಟ್ಟು. ಅದಕ್ಕೆ ನಾನು ಈಗಲೇ ಹೇಳ್ತಾ ಇದ್ದೀನಿ friends, I am giving you one advice. ಆ ಥರದ್ದು ಪ್ರಶ್ನೆಗಳನ್ನು ನೀವು ಮಾಡಿ. Okay, so definitely I will try to make video on that. Okay, ಆ ಥರ ಒನ್ ಓನ್ಲಿ ಟೂ ಓನ್ಲಿ ಇರುವಂಥ ಕರೆಂಟ್ ಅಫೇರ್ಸ್ ವಿಡಿಯೋನ at least hundred or fifty questions ಇರುವಂಥ ಒಂದು ನಾಲ್ಕಾದರೂ ವಿಡಿಯೋನ V O V A O exam ಮುಂಚಿತವಾಗಿ and even P S I ಎಕ್ಸಾಮ್ಗೆ ಉಪಯೋಗ ಆಗುವಂಗೆ, ಕೆ ಎ ಎಸ್ ಎಕ್ಸಾಮ್ಗೆ ಉಪಯೋಗ ಆಗುವಂಗೆ ನಾನು ಮಾಡ್ತೀನಿ. ಜನರಲ್ ಸ್ಟಡೀಸ್ಗೆ ಎಲ್ಲ ಸಬ್ಜೆಕ್ಟ್ ಓದಿ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು ಒಳ್ಳೆಯದು. ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ ಸಾಲ್ವ್ ಮಾಡಿರಿ. ಓಲ್ಡ್ ಗ್ರೂಪ್ ಸಿ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿ friends. Okay, group C papers ಏನಿದಾವೆ ಅವು ನಿಮಗೆ ಒಂದು ಐಡಿಯಾನ ಕೊಡ್ತವೆ. ಡೈಲಿ ಒಂದಾದರೂ ಪೇಪರ್ನ ನೋಡ್ರಿ, ಅಟ್ಲೀಸ್ಟ್ ನಿಮಗೆ ಯಾವ ಥರ ಪ್ರಶ್ನೆ ಆದರೂ ಕೇಳ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಓಕೆ, ಆ್ಯಂಡ್ ಇನ್ನೊಂದು ನನ್ನ ಕಡೆಯಿಂದ ಅಡ್ವೈಸ್ ಏನು ಅಂದರೆ, ಕಮ್ಯುನಿಕೇಷನ್ ಪೇಪರ್ ಇದೆಯಲ್ಲ, ಇಂಗ್ಲೀಷು, ಕಂಪ್ಯೂಟರು, ಕನ್ನಡ, ಅದ್ರ ಮೇಲೆ ಒತ್ತು ಕೊಡ್ರಿ. ಯು ಕೆ ಚೆನ್ನಾಗಿ ಓದ್ರಿ. ನಿಮ್ಮ ಈ ಒಂದು ಪೇಪರಲ್ಲಿ ಹೆಂಗೆ ಮಾರ್ಕ್ಸ್ ಬರ್ತವೆ ಅದ್ರ ಮೇಲೇ ನೀವು ವಿ ಎ ಒ ಆಗ್ತಿರೋ ಇಲ್ವೋ ಡಿಸೈಡ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಸೊ ಆ್ಯಂಡ್ ಈ ಪೇಪರ್ ಒಳಗೆ ಮ್ಯಾಕ್ಸಿಮಮ್ ಸ್ಕೋರ್ ಕೂಡ ಮಾಡ್ಬೋದು. ನೀವು ಜನರಲ್ ಸ್ಟಡೀಸ್ ಒಳಗೆ ಎಷ್ಟೇ ಅಂದರೂ ಕೂಡ ಅರವತ್ತೆಪ್ಪತ್ತು ಮಾಡ್ಬೋದು friends. Okay, not more than that, that's very very tough. Okay, G G G S ಪೇಪರಲ್ಲಿ ಇಷ್ಟು ಮಾಡೋದು it's very very tough. Okay, and but ಈ ಕಮ್ಯುನಿಕೇಷನ್ ಪೇಪರಲ್ಲಿ ನೀವು ಮಾಡ್ಬೋದು. ಓಕೆ, ಕಮ್ಯುನಿ ಪೇಪ್ ಕಮ್ಯುನಿಕೇಷನ್ ಪೇಪರ್ಗೆ ಒತ್ತು ಕೊಡ್ರಿ.
ಒಂದು ದಿನದೊಳಗೆ ನೀವು ಫಾರ್ ಎಕ್ಸಾಂಪಲ್ ಎಂಟು ತಾಸು ಓದ್ತೀರಂದರೆ ಐದು ತಾಸು ಕಮ್ಯುನಿಪೇ ಕಮ್ಯುನಿಕೇಷನ್ ಪೇಪರ್ ಕೊಡ್ರಿ, ಮೂರು ತಾಸು ಜಿ ಎಸ್ ಸಿ ಕೊಡ್ರಿ. ಆಲ್ರೆಡಿ ಓದಿರ್ತೀರಲ್ವ ರಿವಿಷನ್ ಮಾಡಲಿಕ್ಕೆ. ಕಮ್ಯುನಿಕೇಷನ್ ಪೇಪರ್ ಅಲ್ಲಿಗೆ ಚೆನ್ನಾಗಿ ಮಾರ್ಕ್ಸ್ ಬಂದರೆ ನೀವು ಪಾಸ್ ಆಗ್ತೀರಾ friends. So my concern is clearing the exam. Okay, so communication ಪೇಪರ್ನ ನೀವೇ ಓದ್ರಿ. ನೋಡಿ, ಆಲ್ರೆಡಿ ಇವತ್ತು ಏಳು ಡೇಟು ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ಉಳಿದಿರುವಂಥ ದಿನಗಳಲ್ಲಿ ಬರೀ ಆನ್ಲೈನ್ ಕ್ಲಾಸ್ ನೋಡಿ, ಬರೀ ಯಾವುದೋ ನೋಡಿ ಓದಂಗಿಲ್ಲ. ನೀವು ಏನು ನೋಟ್ಸ್ ಮಾಡಿರಿ, ಇಟ್ಟು ದಿನ ಏನು ಓದಿರಿ ಅದನ್ನು ರಿವಿಷನ್ ಮಾಡಿ ಫ್ರೆಂಡ್ಸ್. ಆದಷ್ಟು ಆನ್ಲೈನ್ ಕ್ಲಾಸ್ಗಳನ್ನು ನೋಡಬೇಡ್ರಿ. ನೀವು ಜಸ್ಟ್ ನೀವೇನು ಬರೆದಿರೋ ನೋಟ್ಸ್, ನೀವೇನು ಆಲ್ರೆಡಿ ರಿ ಏನು ಬರೆದಿಟ್ಟಿರೋ ಅದನ್ನು ರಿವಿಷನ್ ಮಾಡಿರಿ. ನೀವು ಯಾವ ಮ್ಯಾಗ್ಝಿನ್ಸ್ಗಳನ್ನು ಓದಿರಿ ಅವಕ್ಕೂರನ್ನ ರಿವಿಷನ್ ಮಾಡಿರಿ, ಅವು ಮಾತ್ರ ಹೆಲ್ಪ್ ಆಗ್ತವೆ. ಆಮೇಲೆ ಮಾಸ್ಟರ್ ಕ್ಲಾಸು, ಆ ಕ್ಲಾಸು, ಈ ಕ್ಲಾಸು ಅಂತ ಹೇಳ್ಬಿಟ್ಟು ಕರೆಂಟ್ ಅಫೇರ್ಸ್ ಕ್ಲಾಸು ಅದು ಇದು ಅಂತ ನಿಮಗೆ ಬಹಳಷ್ಟು ಜನ ಹೇಳ್ತಾರೆ, ನಿಮ್ಗೆ ಆಲ್ರೆಡಿ ಅವು ಗೊತ್ತಿರ್ತವೆ. ಬಟ್ ಆದರೆ ನೀವು ರಿವಿಷನ್ ಮಾಡಲಿಲ್ಲ ಅಂದರೆ ಯಾವುದನ್ನು ಕೂಡ ನೀವು ಮಾಡೋಕ್ಕಾಗೋದಿಲ್ಲ friends. Please do revision. V A O exam ಬರಿತಾ ಇರೋರೆಲ್ಲರೂ ರಿವಿಷನ್ ಮಾಡಿರಿ ಆ್ಯಂಡ್ ಪೇಪರ್ ಕಮ್ಯುನಿಕೇಷನ್ ಪೇಪರ್ಗೆ ಇಂಪಾರ್ಟೆನ್ಸ್ನ ಕೊಡ್ರಿ. ಓಕೆ, ಸೊ ಹೆಚ್ಚು ಅಟ್ಲೀಸ್ಟ್ ಒಂದು ಇಪ್ಪತ್ತು ಮೂವತ್ತು ಕ್ವಶನ್ ಆದರೂ ಆ ಥರ ಬರ್ತವೆ ಅಂತ one two only, three only, all of the above, none of the above ಅನ್ನುವಂಥ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿರಿ. ಕಂಪ್ಯೂಟರ್ ಕನ್ನಡ ಇಂಗ್ಲೀಷ್ಗೆ ಅಟ್ಮೋಸ್ಟ್ ಇಂಪಾರ್ಟೆನ್ಸ್ನ ಕೊಡ್ರಿ, ಅವುಗಳಿಗೆ ಹೆಚ್ಚು ಪ್ರಯಾರಿಟಿ ಕೊಟ್ಟು ಓದ್ರಿ ಫ್ರೆಂಡ್ಸ್, ಅವಕ್ಕೂ ಓದ್ರಿ. ಓಕೆ, ಇನ್ನು ಮುಂಬರುವಂಥ ಕೆ ಎ ಎಸ್ ಪರೀಕ್ಷೆಗೆ ಹೇಗೆ ತಯಾರಿ ನಡೆಸಬೇಕು? ಎಸ್, ಕೆ ಎ ಎಸ್ ಪೇಪರ್ಗೆ ಎಕ್ಸಾಮ್ಸ್ಗೆ ಪ್ರಿಲಿಮ್ಸ್ ಮತ್ತು ಮೇನ್ಸ್ಗೆ ಸೈಮಲ್ಟೇನಿಯಸ್ ಆಗಿ ಹೆಂಗೆ ನೀವು ಪ್ರಿಪೇರ್ ಮಾಡಬೇಕು ಅಂತ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಸೊ ಅವರು ವೇಟ್ ಮಾಡಿರಿ. ಇನ್ನು ಮುಂಬರುವಂಥ ಪಿ ಡಿ ಒ ಎಕ್ಸಾಮ್ಗೆ ಯಾರು ಪ್ರಿಪೇರ್ ಮಾಡ್ತಿದ್ದೀರೋ, P D O exam panchayat development ಆಫೀಸರ್ದು ಏನು ಕರ್ನಾಟಕ ಪಂಚಾಯಿತಿ ರಾಜ್, ಇಂಡಿಯನ್ ಪಂಚಾಯತಿ ರಾಜ್ ಆ್ಯಕ್ಟ್ ಇದೆಯೋ ಇದನ್ನು ಸರಿಯಾಗಿ ಓದ್ಕೊಳ್ರಿ. ಆಮೇಲೆ ಒಂದು ಪೇಪರ್ ಅಂತೂ ಅಗೇನ್ ಕಮ್ಯುನಿಕೇಷನ್, ಓಕೆ, ಇನ್ನೊಂದು ಪೇಪರು ಜಿ ಎಸ್ ಈ ಸರ್ತಿ ಆ ಥರ ಮಾಡಿದ್ದಾರೆ. ಬಟ್ ಅಗೇನ್ ಇಲ್ಲೂ ಕೂಡ communication paper plays important role friends. Computer Kannada ಇಂಗ್ಲೀಷ್ಗೆ ಹೆಚ್ಚು ಒತ್ತನ್ನು ಕೊಡ್ರಿ. ಓಕೆ, ಇದನ್ನು ಸರಿಯಾಗಿ ನೀವು ರಿವಿಷನ್ ಮಾಡಿರಿ. ಆ್ಯಂಡ್ ಜನರಲ್ ಸ್ಟಡೀಸ್ ನೀವು ಎಷ್ಟು ಓದಿರೋ ಅಷ್ಟೇ, ಕರೆಂಟ್ ಅಫೇರ್ಸ್ ಲಿಂಕ್ನ ಇಟ್ಕೊಳ್ರಿ. ಕರೆಂಟ್ ಅಫೇರ್ಸ್ ಲಿಂಕ್ ಇಟ್ಕೊಳ್ಳದೆ ಯಾವುದೇ ಸಬ್ಜೆಕ್ಟ್ನ ಓದಬೇಡ್ರಿ. ಓಕೆ, ಕರೆಂಟ್ ಅಫೇರ್ಸ್ ಲಿಂಕಿಂದಾನೇ ಹಿಸ್ಟ್ರಿನೂ ಓದ್ರಿ, ಕರೆಂಟ್ ಅಫೇರ್ಸ್ ಲಿಂಕಿಂದಾನೇ ಜಾಗ್ರಫಿನೂ ಓದ್ರಿ, ಅವು ನಿಮಗೆ ಹೆಲ್ಪ್ ಆಗ್ತವೆ friends. Okay, so P D O ಎಕ್ಸಾಮ್ಗೆ ಒಂದು general studies paper and another one is communication ಪೇಪರ್ನ ಏನು ಈ ಬಾರಿ ಇಟ್ಟಿದ್ದಾರೆ. And Kannada, English, computer they play very very important role. Okay, so ಇವುಗಳಿಗೆ ಸಪ್ರೇಟ್ ನೀವು ನೋಟ್ಸ್ ಮಾಡಿಕೊಂಡು ಆಮೇಲೆ ಓಲ್ಡ್ ಕ್ವಶನ್ ಪೇಪರ್ ನೋಡಿರಿ. Computer, Kannada, English old question paper ನಿಮ್ಮ ಕಡೆಯಿಂದ ಎಷ್ಟು ಆಗ್ತಾವೋ ಅಷ್ಟು ಕ್ವಶನ್ ಪೇಪರ್ಸ್ನ ನೋಡಿರಿ. ಪ್ಯಾಟ್ರನ್ ಗೊತ್ತಾಗುತ್ತೆ. ಇವನ್ ವಿ ಎ ಓದವರಾಗಲಿ ಪಿ ಡಿ ಓದವರಾಗಲಿ ಕ್ವಶನ್ ಪೇಪರ್ಸ್ನ ನೋಡಿರಿ, you will come to know pattern. Okay, so K P S C P D O exam conduct ಮಾಡೋದ್ರಿಂದ ಕ್ವಾಲಿಟಿ ಪೇಪರ್ನ ಕೊಡ್ತಾರೆ friends. K P S C ಒಳಗೆ ಡೆಫಿನೆಟ್ಲಿ ಕ್ವಾಲಿಟಿನ ಅಪ್ಗ್ರೇಡ್ ಮಾಡಿದ್ದಾರೆ, ನೀವು ಕ್ವಾಲಿಟಿ ಅಪ್ಗ್ರೇಡ್ ಮಾಡುವ ಅವಶ್ಯಕತೆ ಇದೆ. ಡೀಪಾಗಿ ಓದಿ, ಡೀಟೇಲ್ ಆಗಿ ಓದೋದ್ರಿಂದ ನಿಮಗೆ ಯಾವ ಎಕ್ಸಾಮ್ ಪ್ರಿಪೇರ್ ಮಾಡಿದರೂ ಹೆಲ್ಪ್ ಆಗುತ್ತೆ. ಓಕೆ, ಸೊ ಆದ್ದರಿಂದ V O V A ಎಕ್ಸಾಮಿಗೆ ಆಗಿರ್ಬೋದು and even P D O ಎಕ್ಸಾಮ್ಗಾಗಿರ್ಬೋದು. So general ಸ್ಟಡೀಸ್ನ ಸ್ವಲ್ಪ ಯಾವುದೇ ಟಾಪಿಕ್ನ ಓದ್ರಿ, ಅದನ್ನು ಒಂದು ಬಿಟ್ಟು ನಾಲ್ಕು ಆದರೂ ಆ್ಯಂಗಲಲ್ಲಿ ಓದಿ. Because one two only, one two three only, okay, so one two three four only, none of the above, ಈ ಥರ ಕ್ವಶನ್ಸ್ ಬರೋಗಳನ್ನು ತಲೆಯಲ್ಲಿಟ್ಕೊಂಡು ಓದಿ. ಇವತ್ತು ಆ್ಯಕ್ಚುಲಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಯಾವುದೇ ಒಂದು ಕ್ಲಾಸ್ಗಳಲ್ಲಿ ನಿಮಗೆ ಇಂಥವು ಪ್ರಯಾರಿಟಿ ಕೊಡೋಂಗಿಲ್ಲ. ಯಾಕಂದರೆ ಅವ್ರು ತಪ್ಪಲ್ಲ ಫ್ರೆಂಡ್ಸ್, ನೀವು ಏನ್ರಿ ಇಂಥ ಕ್ವಶನ್ ಹೇಳಿದರೆ ನೀವು ಆ ಕ್ಲಾಸ್ ನೋಡೋಂಗಿಲ್ಲ. ಎದಕ್ಕಂದರೆ ನಾನು ಭಾಳ ಸರ್ತಿ ಮಾಡಿ ನೋಡಿದ್ದೀನಿ, ನೋಡೋಂಗಿಲ್ಲ. ಎದಕ್ಕಂದರೆ ಇಷ್ಟು ಡೀಪ್ ಆಗಿರುವಂಥದ್ದು, ಇಷ್ಟು ಡೀಟೇಲ್ ಆಗಿರುವಂಥ ನಮಗೆಲ್ಲಿ ಕ್ವಶನ್ ಬರ್ತವೆ ಅಂತ ನೀವು ತಿಳ್ಕೊತೀರಾ. And that is what happen in P S I exam. ನಾನು ಟ್ರಾನ್ಸ್ಲೇಷನ್ ಕೊಟ್ಟಾಗ, ಓಕೆ, ಟ್ರಾನ್ಸ್ಲೇಷನ್ಗಳನ್ನು ದೊಡ್ಡ ಕೊಟ್ಟಾಗ ಅದೆಷ್ಟೋ ಜನ ನನ್ನ ಬೈತಾ ಹೋಗಿದ್ದಾರೆ. ಆ್ಯಂಡ್ ನಾನು ವಾಕ್ ಮಾಡಬೇಕಾದ್ರೆ ನೋಡಿದ್ದೀನಿ ಫ್ರೆಂಡ್ಸ್, ಬೈದಿದ್ದಾರೆ ಸ್ಟೂಡೆಂಟ್ಸ್. ಸೊ ಅವನೇ I A S ಎಕ್ಸಾಮ್ಗೆ ಓದಿದ್ರೆ ನಾವೇನು ಮಾಡೋನು, ನಮ್ಗೆ ಯಾಕೆ ಅಷ್ಟು ಕೊಡಬೇಕು, ಭಾಳಷ್ಟು ಕಡೆ ಹತ್ತು ಹದಿನೈದು ಲೈನ್ ಕೊಡ್ತಾರೆ, ನಮಗೊಂದೊಂದು ಪೇಜ್ ಕೊಡ್ತಾರೆ, ಇಲ್ಲಾರು ಟೆಸ್ಟ್ ಬರೀತಾರೆ ಅಂತ ಅಂದಿದ್ದಾರೆ. ಬಟ್ ಅದೇ ವಿದ್ಯಾರ್ಥಿಗಳು ಯಾವಾಗ ಎಕ್ಸಾಮ್ ಮುಗೀತೋ ಅವಾಗ ಫೋನ್ ಮಾಡಿ ಹೇಳಿದ್ದಾರೆ, ಸರ್ ಇಲ್ರಿ ನೀವು ಹಂಗೆ ಅಂದಾಗ ನಾವು ಹಿಂಗೆ ಮಾಡೇವಿ, ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿದೆ, ಸಾರಿ, ಓಕೆ, ಸೊ ನಾವು ಹಂಗೆ ಅನ್ಬಾರ್ದಾಗಿತ್ತು. ಆ್ಯಂಡ್ ಈಗ ಎಕ್ಸಾಮ್ನಲ್ಲಿ ನೋಡಿದರೆ ಒಂದೊಂದು ಪೇಜ್ ಕೊಟ್ಟಾರ, ನಾನು ತರ್ಟಿ ಪೇಜ್ ಕೊಡ್ತಿದ್ದೆ, ಈಗ ತರ್ಟಿ ಟೂ ಪೇಜ್ ಕೊಟ್ಟು ತರ್ಟಿ ಟೂ ಲೈನ್ಸ್ ಕೊಟ್ಟಿದ್ದಾರೆ, ತರ್ಟಿ ಲೈನ್ಸ್ ನಾನು ಕೊಡ್ತಿದ್ದೆ, ಇವರು ತರ್ಟಿ ಟೂ ಕೊಟ್ಟಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ನೀವು ವರ್ಸ್ಟ್ಗೆ ಪ್ರಿಪೇರ್ ಮಾಡಿದರೆ, ಅಂದರೆ ಡಿಫಿಕಲ್ಟ್ ಲೆವೆಲ್ನ ಪ್ರಿಪೇರ್ ಮಾಡಿಬಿಟ್ರೆ ಈಸಿ ಆದರೆ ನೀವು ಮಾಡೇ ಮಾಡ್ತೀರಾ. ಇಷ್ಟಂತೂ ನಾನು ಹೇಳಿದ್ದೀನಿ. ಇದು ಆದಮೇಲೂ ನೀವು ಅವಕೂರ್ನೆಲ್ಲ ನೋಡೋಂಗಿಲ್ಲ, ಓಕೆ, ಕ್ಲಾಸ್ಗಳನ್ನ ನೋಡೋಂಗಿಲ್ಲ, and share all those with your friends, okay. ಅದಕ್ಕೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ಇವತ್ತು ಯಾರ್ಯಾರೆಲ್ಲ ಕಮೆಂಟ್ ಹಾಕ್ತಿದ್ದಾರೆ ಎಕ್ಸಾಮ್ ಬರೆದವರು, ಯಾರು ಮುಂದೆ ಎಕ್ಸಾಮ್ ಬರೆಯೋರು ಇದ್ರು ಅವ್ರ ಪರಿಸ್ಥಿತಿನ ಒಂದು ಸ್ವಲ್ಪ ನೋಡ್ರಿ. ಅಂಥ ಪರಿಸ್ಥಿತಿ ನಿಮಗೂ ಬರಬಾರ್ದು ಅಂದರೆ ಓನ್ಲಿ ಸೊಲ್ಯೂಷನ್ ಡೀಪ್ ಆಗಿ ಓದಬೇಕು, ನಾಲೆಜ್ ಸಂಬಂಧ ಓದಬೇಕು. Don't chase one job, you chase knowledge. ಹತ್ತು ಜಾಬ್ಸ್ಗಳು ನಿಮ್ಮನ್ನು ಚೇಸ್ ಮಾಡ್ತವೆ, ಓಕೆ. ಆ ಒಂದು ದೃಷ್ಟಿಕೋನ ಇಟ್ಕೊಂಡೆ ಓದ್ರಿ ಅಂತ ನನ್ನ ಒಂದು ಅನಿಸಿಕೆ friends. Okay, so thank you so much for watching the video. ಎಲ್ಲ ಪ್ರಬಂಧ ವಿಡಿಯೋಗಳನ್ನ ನೋಡ್ರಿ, ನೋಡಿದರೆ ನಿಮಗೆ ಡೆಫಿನೆಟ್ಲಿ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಓಕೆ, ನಾನು ಕರೆಂಟ್ ಅಫೇರ್ಸ್ ಈವನ್ ಕ್ವಶನ್ಸ್ ಮಾಡಿ ಮಾಡಲಿಕ್ಕೂ ಕೂಡ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಕೆ ಎ ಎಸ್ ಸಂಬಂಧ ಏನಿದೆ ಸಪ್ರೇಟಾಗಿ ನಿಮಗೆ ಒಂದು ಕ್ಲಾಸ್ನ ಮಾಡ್ತೀನಿ ಫ್ರೆಂಡ್ಸ್. ಕೆ ಎ ಎಸ್ ಆಸ್ಪಿರೆಂಟ್ಸ್ ಯಾರಿದ್ದಾರೆ, so let's wait for today or tomorrow. I will definitely upload one video regarding K A S strategy. Even ethics ಕೂಡ ಎಲ್ಲ ರೆಡಿ ಆಗಿದ್ದಾವೆ. ನಾನು ಎಥಿಕ್ಸ್ ಈ ವರ್ಷ ಏನು ಎಥಿಕ್ಸ್ ಪೇಪರಲ್ಲಿ ಕ್ವಶನ್ ಕೇಳಿದ್ದಾರೆ ಯು ಪಿ ಎಸ್ ಸಿಯಲ್ಲಿ, ಆ ಎಲ್ಲ ಕ್ವಶನ್ಸ್ಗಳನ್ನು ಮಾಡ್ತೀನಿ. And even K A S related ethics ಏನೇನು ಸಿಲೆಬಸ್ ಇದೆ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋನ ನಿಮಗೆ ಮಾಡಿಕೊಡ್ತೀನಿ friends. And definitely I am there with you. So prepare ಮಾಡಿರಿ, ಚೆನ್ನಾಗಿ ಓದ್ರಿ. All the best for your preparation. ಮರಳಿ ಯತ್ನವ ಮಾಡಲೇಬೇಕು, ರೀಸ್ಟಾರ್ಟ್ ಮಾಡಲೇಬೇಕು ಎಲ್ಲರೂ ಕೂಡ. ಯಾರೂ ಡಿಸ್ಹಾರ್ಟನ್ ಆಗಂಗಿಲ್ಲ. ಒನ್ ಜಾಬ್ ಹೋದರೆ ಏನೂ ಆಗಂಗಿಲ್ಲ, ಮತ್ತೆ ಪರೀಕ್ಷೆಗಳಿದ್ದಾವೆ, ಅದಕ್ಕೆ ಪ್ರಿಪೇರ್ ಆಗ್ರಿ. ಬಟ್ ಆಗಿರುವಂಥ ಮಿಸ್ಟೇಕ್ನ ವಾಪಸ್ ರಿಪೀಟ್ ಆಗದೆ ಇರೋ ಹಾಗೆ ನೀವೆಲ್ಲ ಕ್ರಮ ವಹಿಸಬೇಕು ಫ್ರೆಂಡ್ಸ್. ಅದು ಅಷ್ಟೇ ನನ್ನ concern. Take care and bye.